ಬಂತು ಇದು ಮಾನವ ಹಕ್ಕುಗಳು ಅಂತಂದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಲ್ಲಿ ಪ್ಯಾರಿಸ್ ಯು ಎನ್ ಜನರಲ್ ಅಸೆಂಬ್ಲಿ ಅಲ್ಲಿ ಈ ಮಾನವ ಹಕ್ಕುಗಳು ಎಂಬ ಕನ್ಸೆಪ್ಟ ಇರುವಂಥ ಒಂದು ಕಡತವನ್ನ ಅದರಲ್ಲಿ ಮೂವತ್ತು ಹಕ್ಕುಗಳನ್ನು ಕೊಡಲಾಗತ್ತೆ ಆ ಹಕ್ಕುಗಳನ್ನ ವಿಶ್ವ ಮಾನವರು ಅಂತ ಮಾನವ ಅಂತ ಒಬ್ಬ ಹುಟ್ಟಿದ ಮೇಲೆ ಅವನಿಗೆ ಕನಿಷ್ಠ ಪಕ್ಷವಾಗಿ ನೀಡುವಂಥ ಹಕ್ಕುಗಳು ಇವು ಅಂತ ಬರೆದಿಟ್ಟಂತ ಕಡತವನ್ನ ಅಪ್ರೂವ್ ಮಾಡಲಾಯಿತು ಅದಕ್ಕೆ ಇವತ್ತು ಡಿಸೆಂಬರ್ ಹತ್ತರಂದು ನಾವು ಪ್ರತಿ ವರ್ಷ ವಿಶ್ವ ಮಾನವ ಹಕ್ಕುಗಳು ಅಂತ ಹೇಳಿ ಸಂಭ್ರಮಿಸ್ತೀವಿ ಆಚರಿಸ್ತೀವಿ ಅದನ್ನು ನಿಮಗೆಲ್ಲ ನೆನಪು ಮಾಡಿಕೊಡ್ತೀವಿ ನಾನು ನೆನಪು ಮಾಡ್ಕೊತೀನಿ ನಾನೆಷ್ಟು ಭಾಗ್ಯವಂತಳು ನೀವೆಷ್ಟು ಭಾಗ್ಯವಂತರು ಅಂತ ಇದ್ದ ಇದ್ದಾಗೆ ಅಪರಾಧಗಳನ್ನು ಮಾಡ್ತಾರೆ ಅಪರಾಧಗಳು ಎಷ್ಟು ಹೆಚ್ಚಾಗ್ತಾ ಇದೆ ಅಂತಂದರೆ ಪ್ರತಿನಿತ್ಯ ಹೊಸ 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 ಅಪರಾಧಗಳನ್ನು ಆಗ್ತಾಯಿದೆ ಸೊ ಅದಕ್ಕೆ ಪ್ರತಿಯೊಬ್ಬರು ತಮ್ಮ ಹಕ್ಕುಗಳ ಜೊತೆಗೆ ತಮ್ಮ ಕೆಲವೊಂದು ಕರ್ತವ್ಯಗಳನ್ನು ನಿಗದಿಪಡಿಸಿದೆ ಸೊ ಅವುಗಳನ್ನು ತಿಳ್ಕೊಂಡಾದಾಗ ನಾವೆಲ್ಲರೂ ಸೇರಿ ಈ ಸಮೃದ್ಧ ಸಮಾಜವನ್ನು ಸಮೃದ್ಧ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಸೊ ಅಪರಾಧ ಮುಕ್ತ ಅದಕ್ಕಾರ ಮಾತ್ರ ಏನಾಗುತ್ತೆ ಎಲ್ಲರೂ ನಿಶ್ಚಿಂತೆಯಿಂದ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ ಅದಕ್ಕೆ ನಾವು ನಮ್ಮ ಹಕ್ಕುಗಳ ಜೊತೆಗೆ ಎಲ್ಲ ಹಕ್ಕುಗಳನ್ನ ಗೌರವದಿಂದ ಎಲ್ಲರನ್ನೂ ಗೌರವದಿಂದ ನಾವು ಕಾಯ್ಕೊಂಡಾಕಾರ ಮಾತ್ರ ನಿಮ್ಮ ವ್ಯಾಜ್ಯಗಳಿರ್ಬೋದು ಏನೋ ತೊಂದರೆಗಳಿರ್ಬೋದು ಕಾನೂನು ಚೌಕಟ್ಟಿನಲ್ಲಿ ಹಕ್ಕು ನಿಮ್ಮ ಕಾನೂನ ಅದು ಇದರಲ್ಲಿ ಮಿತಿಯಲ್ಲಿ ನೀವು ಎಲ್ಲರೂ ಏನಾಗುತ್ತೆ ಗೊತ್ತಾ ಎಲ್ಲರಿಗೆ ಯಶಸ್ಸು ಸಾಧ್ಯ ಆಗುತ್ತೆ ಕಳಬೇಡ ಕೊಲಬೇಡ ಖುಷಿಯ ನುಡಿಯಲು ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ಎದಿರು ಅಳಿಯಲು ಬೇಡ ಇದೇ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಅಂತ ತಿಳ್ಕೊಂಡು ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗನ ಹೇಳ್ಯಾರ ಅಂದರೆ ನಾವು ಬದುಕಬೇಕು ಹೆಂಗಂದರೆ ನಮ್ಮ ಹಕ್ಕಿಗೂ ಧಕ್ಕೆ ಆಗಿರಬಾರ್ದು ನಾವು ಬದುಕಿದ್ರೆ ಇನ್ನೊಬ್ಬರ ಹಕ್ಕಿಗೂ ಧಕ್ಕೆ ಆಗಿರಬಾರ್ದು ಇನ್ನೊಬ್ಬರಿಗೆ ನಾವು ಇನ್ನೊಬ್ಬರ ವಸ್ತುವನ್ನು ಕಳತನ ಮಾಡಬಾರ್ದು ಇನ್ನೊಬ್ಬರಿಗೆ ಇವ್ರ ಹಂಗ ಅವ್ರ ಹಂಗ ಅವರಿಗೆ ಮಾ ಮಾನಸಿಕವಾಗಿ ದೈಹಿಕವಾಗಿ ಹಕ್ಕಿನ ಚುಟಿಯಾಗುವಂತೆ ನಮ್ಮ ವರ್ತನೆಗಳಿರಬಾರ್ದು ಮೇಡಮ್ ಅವರು ಹೇಳಿದರು ಏನಂದರೆ ಜಗಳ ಅಂದ್ರೆ ಆ ನಿನ್ನೆ ಒಂದು ದಿಂಡುವಾರದೊಳಗಾಗಿದೆ ಈ ಬಸವನಬಾಗೇಡಿ ಠಾಣಾಧಿಕಾರಿಗಳು ಗುರುತಿರ್ಬೋದು ರಸ್ತೆಯಲ್ಲಿ ಎಮ್ಮಿ ಕಟ್ಟಿದ್ರತ್ತ ಆ ಎಮ್ಮಿ ಕಟ್ಟಿದ್ರ ಸಲಾಗ ಒಡದಾಟ್ಯದ ರಸ್ತೆ ಆದಾಗ ಎಮ್ಮಿ ಕಟ್ಟಿದ್ರ ಸಲ ಹೊಡೆದಾಟಾಗಿ ಒಬ್ಬರ ಮೇಲೆ ಒಂದು ಕಡೆ ಪಾರ್ಟಿ ಮೇಲೆ ಹದಿಮೂರು ಮಂದಿಗೆ ಮೇಲೆ ಪ್ರಕರಣ ಅದ ಏನದ ರಸ್ತೆ ಯಾರ್ದು ಅವ್ರದ್ದು ಅಲ್ಲ ಇವ್ರದೂ ಅಲ್ಲ ರಸ್ತೆ ಆದಾಗ ಎಮ್ಮೆ ಕಟ್ಟಿದ್ರೆ ಆಯ್ತು ಏನು ಹೇಳಬೇಕು ಏನೋ ಮಾಡಬೇಕು ಅಥವಾ ಸರ್ಸ್ಕು ಅಂತ ಹೇಳ್ಬೇಕು ಮತ್ತು ಅವರು ಅವರು ಅದು ರೀತಿ ಅದ್ರ ವರ್ತನೆ ಮಾಡಬಾರ್ದು ಇನ್ನೊಬ್ಬರ ರಸ್ತೆಯ ಹಕ್ಕಿಗೆ ಚ್ಯುತಿ ಬರುವಂತೆ ಅವ್ರು ನಡ್ಕೋಬಾರ್ದು ಹೀಗೆ ನೆಕ್ಸ್ಟು ಈಗ ನಮ್ಮ ಬಸವನ ಬಸವನಪ್ಪಾಗೇವಾಡಿಯ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂಥ ಎಚ್ ಎಸ್ ಗುರುಡೂ ವಕೀಲರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಯಾರು ಮಾತಾಡಬೇಕಂತ ಕೇಳ್ಕೊತಾರೆ